ನಮಸ್ಕಾರ, ನೀವು ನೋಡ್ತಾ ಇದ್ರಿ Karnataka Samachara. Special ಸಮಾಚಾರದಲ್ಲಿ ಇವತ್ತಿನ ವಿಚಾರ ಜಾತಿ ಜಂಜಾಟ. ಈ ಜಾತಿ ಜಂಜಾಟದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಲ್ಲೋ ಒಂದು ಕಡೆಗೆ ಮತ್ತೆ ಫೇಲ್ಯೂರ್ ಆಗ್ತಿದ್ದಾರಾ ಅನ್ನುವಂತಹ ಒಂದಷ್ಟು ಅನುಮಾನಗಳು ಸೃಷ್ಟಿಯಾಗ್ತಾ ಇದ್ದಾವೆ. ಅದಕ್ಕೆ ಕಾರಣ ಒಂದ್ ಕಡೆಯಲ್ಲಿ ಇತ್ತೀಚೆಗೆ ನಡೆದಂತಹ ಜಾತಿ ಗಣತಿಯಲ್ಲಿ ಅಥವಾ ಏನು ಹೊಸದಾಗಿ ಜಾತಿ ಗಣತಿಯನ್ನ ಶುರು ಮಾಡ್ತೀವಿ ಅಂತ ಹೇಳ್ತಿದ್ದಾರೋ, ಸೊ ಇದರಲ್ಲಿ ಇಲ್ಲಿ ಹೊಸ ಬಗೆಯ ಒಂದಷ್ಟು ಜಾತಿಗಳನ್ನ ಹುಟ್ಟು ಹಾಕಲಾಗಿದೆ ಅನ್ನುವಂತಹ ಆರೋಪಗಳು ಕೇಳಿ ಬಂದಿರತಕ್ಕಂಥದ್ದು. ಇದು ಒಂದು ಭಾಗ. ಆದ್ರೆ ಮತ್ತೊಂದು ಕಡೆಯಲ್ಲಿ ಕುರುಬ ಸಮುದಾಯವನ್ನ ST ಸಮುದಾಯಕ್ಕೆ ಸೇರಿಸುವಂತ ಒಂದಷ್ಟು ಹುನ್ನಾರಗಳು ನಡೀತಿದ್ದಾವ ಅನ್ನುವಂತ ಪ್ರಶ್ನೆ ಕೂಡ ಈಗ ಉದ್ಭವ ಆಗಿದೆ. ಸೊ ಈ ಕಾರಣಕ್ಕಾಗಿ ಮಂಗಳವಾರ ನಡೆಯುವಂತಹ ಒಂದು ಕುರುಬ ಸಮುದಾಯವನ್ನ ST ಸಮುದಾಯಕ್ಕೆ ಸೇರ್ಪಡೆ ಮಾಡಲಿಕ್ಕೆ ಒಂದು ಸಭೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕರೆದಿದ್ದಾರೆ. ಸೊ ಅದಕ್ಕೆ ಈಗ ಇಡೀ ಕರ್ನಾಟಕದಾದ್ಯಂತ ST ಸಮುದಾಯದಲ್ಲಿರುವಂತಹ 51 ಜಾತಿಗಳು ಏನಿದ್ದಾವೆ, ಆ ಎಲ್ಲ ಸಮುದಾಯದ ನಾಯಕರು, ಸಂಘಟನೆ ಮುಖಂಡರು ಕೂಡ ಈಗ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಮುಗಿಬಿದ್ದಿದ್ದಾರೆ. ಕಾರಣ ಏನು ಅನ್ನೋದಾದ್ರೆ, ಈಗಾಗಲೇ ಜಾತಿ ಗಣತಿ ವಿಚಾರದಲ್ಲಿ ಒಂದಷ್ಟು ಏನು ಆರೋಪ ಪ್ರತ್ಯಾರೋಪಗಳು ಕೇಳಿಬಂದು ಅದನ್ನ ಬಿಜೆಪಿ ಕೂಡ ತನ್ನ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ತು. ಹಿಂದೆ ಇದೇ ST ಸಮುದಾಯವನ್ನ ತನ್ನ ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ಳುವಂತಹ ಪ್ರಯತ್ನವನ್ನ ಬಿಜೆಪಿ ಸರ್ಕಾರ ಮಾಡಿ ST ಸಮುದಾಯಕ್ಕೆ ನಾವು 7.5 ಮೀಸಲಾತಿಯನ್ನ ಕೊಟ್ಟುಬಿಟ್ಟಿದ್ದೀವಿ ಅನ್ನುವಂತ ಒಂದು ಘೋಷಣೆಯನ್ನ ಏಕಾಏಕಿ ಮಾಡಿದ್ರು. ಆದ್ರೆ ಅದನ್ನ ಲಿಖಿತವಾಗಿ ಕೊಡ್ಲಿಲ್ಲ. ಸೊ ಈ ಒಂದೇ ಒಂದು ಕಾರಣಕ್ಕಾಗಿ ST ಸಮುದಾಯ ಬೀದಿಗಿಳಿದು ಹೋರಾಟವನ್ನ ಮಾಡುವಂತ ಸಂದರ್ಭದಲ್ಲಿ ನೀವು ಗಮನಿಸಿರ್ಬೋದು, ಕೇವಲ ಬಾಯಿ ಮಾತಿನ ಹೇಳಿಕೆಗೆ ರೊಚ್ಚಿಗೆದ್ದ ST ಸಮುದಾಯ ಮತ್ತೆ ಅದನ್ನು ಲಿಖಿತವಾಗಿ ಕೊಡುವವರು ಕೂಡ ಬಿಡ್ಲಿಲ್ಲ. ಆದರೆ ಹಿಂದಿನ ಬಿಜೆಪಿ ಸರ್ಕಾರ ನೇರವಾಗಿ ಈ ಒಂದು ಕಡತವನ್ನ ST ಸಮುದಾಯಕ್ಕೆ 7% ಅಥವಾ 7.5% ಮೀಸಲಾತಿಯನ್ನ ಹೆಚ್ಚಳ ಮಾಡಬೇಕು, ಜೊತೆಗೆ SC ಸಮುದಾಯಕ್ಕೂ ಕೂಡ ಮೀಸಲಾತಿಯನ್ನ ಹೆಚ್ಚಳ ಮಾಡಬೇಕು ಅನ್ನುವಂತ ಒಂದು ಕಡತವನ್ನ ಸಿದ್ಧಪಡಿಸಿ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಾಯ್ತು. ಆದ್ರೆ ರಾಜ್ಯ ಸರ್ಕಾರದಲ್ಲಿ ಅಧಿಕೃತವಾಗಿ ಆದೇಶ ಹೊರಬಿದ್ರೂ ಕೂಡ ಈಗ ನ್ಯಾಯಾಲಯದಲ್ಲಿ ಅದರ ಸಂಬಂಧಪಟ್ಟಾಗ ಒಂದಷ್ಟು ಮೊಕದ್ದಮೆಗಳು ಇವತ್ತು ವಿಚಾರಣೆ ಹಂತದಲ್ಲಿ ಇದ್ದಾವೆ. ಆದರೆ ಬಹಳ ಪ್ರಮುಖವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ST ಸಮುದಾಯಕ್ಕಾಗ್ಲಿ ಅಥವಾ SC ಸಮುದಾಯಕ್ಕಾಗ್ಲಿ ಮೀಸಲಾತಿಯನ್ನ ಹೆಚ್ಚಳ ಮಾಡುವಂತ ವಿಚಾರವನ್ನ ಕೇಂದ್ರದ ಇದೇ ಬಿಜೆಪಿ ಸರ್ಕಾರ ಇವತ್ತಿಗೂ ಕೂಡ ಕಳೆದ 3 ವರ್ಷ ಆಗ್ತಾ ಬಂದ್ರು ಕೂಡ ಅದನ್ನ ಕೇಂದ್ರದ ಲೋಕಸಭೆಯಲ್ಲಾಗ್ಲಿ ರಾಜ್ಯಸಭೆಯಲ್ಲಾಗ್ಲಿ ಚರ್ಚೆ ಮಾಡ್ಲಿಕ್ಕೆ ಸಿದ್ಧರಿಲ್ಲ. ಇದುವರೆಗೂ ಕೂಡ ಈ ವಿಚಾರವನ್ನ ಚರ್ಚೆಗೆ ತೆಗೆದುಕೊಂಡು ಬಂದಿಲ್ಲ. ಸೊ ಅಲ್ಲಿ ಚರ್ಚೆಯಾದ ಬಳಿಕ ಈ ವಿಚಾರ ಶೆಡ್ಯೂಲ್ 9ಗೆ ಸೇರ್ಪಡೆ ಆಗುತ್ತೆ. ಅದಾದ ನಂತರ ಇದು ರಾಜ್ಯಪಾಲರಿಗೆ ಹೋಗಿ ಏನು ರಾಷ್ಟ್ರಪತಿಗಳಿಗೆ ಹೋಗಿ ರಾಷ್ಟ್ರಪತಿಗಳ ಅಂಕಿತ ಬಿದ್ದ ನಂತರವೇ ಈ SC STಗಳ ಮೀಸಲಾತಿಯ ಹೆಚ್ಚಳ ಪ್ರಮಾಣ ಅಧಿಕೃತವಾಗಿ ಜಾರಿಗೆ ಬರುವಂತದ್ದು. ಆದ್ರೆ ಇಲ್ಲಿ ಮಕ್ಕಳಿಗೆ ಇನ್ನೂ ಕೂಡ ಮೀಸಲಾತಿ ಸಿಗ್ತಾ ಇಲ್ಲ. ನಾವು ನೇರವಾಗಿ ಇಲ್ಲಿ ಅಧಿಕಾರಿಗಳಿಗೆ ಅಂದ್ರೆ ಸರ್ಕಾರಿ ನೌಕರರಿಗೆ ನಾವು ಬಡ್ತಿ ಮೀಸಲಾತಿಯನ್ನು ಕೊಡ್ತೀವಿ ಅಂತ ಹೇಳಿ ಸರ್ಕಾರ ಹೇಳ್ತಾ ಬಂದ್ರು ಕೂಡ ಅದನ್ನ ಕಾಗದ ಪತ್ರಗಳಲ್ಲಿ ಅಥವಾ ಲಿಖಿತ ರೂಪದಲ್ಲಿ ಜಾರಿಗೆ ತರಲಿಕ್ಕೆ ಇನ್ನೂ ಕೂಡ ಸಾಧ್ಯ ಆಗಿಲ್ಲ. ಕೇವಲ ಅದು ಆದೇಶ ಮಾತ್ರ ಆಗಿ ಕೂತಿದೆ, ಅದು ಇನ್ನೂ ಕೂಡ ಜಾರಿಗೆ ಬಂದಿಲ್ಲ. ಸೊ ಇದು ಒಂದು ಭಾಗ. ಆದ್ರೆ ಇದರ ಬೆನ್ನಲ್ಲೇನೆ ಈಗ ಕುರುಬ ಸಮುದಾಯವನ್ನ ಅಂದ್ರೆ ಒಂದಷ್ಟು ಗೊಂಡ ಇರಬಹುದು ಅಥವಾ ಬೇರೆ ಬೇರೆ ಕುರುಬ ಸಮುದಾಯದ ಒಂದಷ್ಟು ಗುಂಪುಗಳನ್ನ ST ಸಮುದಾಯಕ್ಕೆ ಈಗಾಗಲೇ ಉತ್ತರ ಕರ್ನಾಟಕದಲ್ಲಿ ಇರತಕ್ಕಂತ ಏನು ಕುರುಬ ಸಮುದಾಯಗಳಲ್ಲಿ ಒಂದಷ್ಟು ಇರತಕ್ಕಂತಹ ಜಾತಿಗಳನ್ನು ಈಗಾಗಲೇ ST ಸಮುದಾಯಕ್ಕೆ ಸೇರ್ಪಡೆ ಮಾಡಿ ಆಗಿದೆ. ಆದರೆ ಇಡೀ ಕುರುಬ ಸಮುದಾಯವನ್ನ ST ಸಮುದಾಯಕ್ಕೆ ಸೇರಿಸುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಒಂದು ಕುಲಶಾಸ್ತ್ರೀಯ ಅಧ್ಯಯನವನ್ನ ಮಾಡ್ಲಿಕ್ಕೆ ಒಂದು ತಂಡವನ್ನ ರಚನೆ ಮಾಡಿ ಅದಕ್ಕೆ ಒಂದಷ್ಟು ಹಣವನ್ನು ಕೂಡ ಮೀಸಲನ್ನ ಇಟ್ಟಿತ್ತು ಸರ್ಕಾರ. ಆದ್ರೆ ಆ ವರದಿ ಬಂದಿದೆಯಾ? ಆ ವರದಿಯಲ್ಲಿ ಏನೇನು ಅಂಶಗಳಿದ್ದಾವೆ? ಸೊ ಈ ಅಂಶಗಳ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕವಾಗಿ ಇವತ್ತು ಚರ್ಚೆ ಆಗಬೇಕಾಗಿತ್ತು. ಆದ್ರೆ ಆ ಯಾವ ಅಂಶಗಳನ್ನು ಕೂಡ ಸಾರ್ವಜನಿಕ ವೇದಿಕೆಯಲ್ಲಿ ಚರ್ಚೆಗೆ ಅವಕಾಶವನ್ನೇ ಕೊಡದೇನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏಕಾಏಕಿಯಾಗಿ ಕುರುಬ ಸಮುದಾಯವನ್ನ ST ಸಮುದಾಯಕ್ಕೆ ಸೇರ್ಪಡೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಭೆಯನ್ನ ಕರೆದಿದ್ದಾರೆ ಮಂಗಳವಾರ. ಸೊ ಇದು ಈಗ ಕರ್ನಾಟಕದಲ್ಲಿ ಬಹಳ ದೊಡ್ಡ ಚರ್ಚೆಗೆ ಕಾರಣ ಆಗಿರ್ತಕ್ಕಂಥದ್ದು. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪರವಾಗಿ ನಿಂತಂತ ST ಸಮುದಾಯ ಈಗ ಅದೇ ಸಮುದಾಯ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಧ್ವನಿ ಎತ್ತುವಂತ ಕೆಲಸವನ್ನ ಮಾಡ್ತಾ ಇದೆ. ಅಂದ್ರೆ ಎಲ್ಲ ಒಂದು ಕಡೆಗೆ ಕಳೆದ ಬಾರಿ ಲಿಂಗಾಯತ ಸಮುದಾಯವನ್ನ ಒಡೆಯಲಿಕ್ಕೆ ಸಿದ್ದರಾಮಯ್ಯನವರು ಪ್ರಯತ್ನ ಪಡ್ತಿದ್ದಾರೆ ಅನ್ನುವಂತ ಆರೋಪಗಳು ಕೇಳಿ ಬಂದಂತ ಬೆನ್ನಲ್ಲೇ ಸ್ವತಃ ಸಿದ್ದರಾಮಯ್ಯನವರೇ ತಮ್ಮ ಕ್ಷೇತ್ರದಲ್ಲಿ ಸೋಲು ಕಾಣುವಂತ ಸ್ಥಿತಿ ನಿರ್ಮಾಣ ಆಗಿತ್ತು. ಸೊ ನಾನು ಯಾಕೆ ಇದನ್ನ ಮೆಲುಕು ಹಾಕ್ತಾ ಇದ್ದೀನಿ ಅಂತಂದ್ರೆ, ರಾಜಕಾರಣದಲ್ಲಿ ಯಾವುದು ಶಾಶ್ವತವಲ್ಲ, ಯಾವುದು ಸಾಧ್ಯತೆ ಇದೆ ಸೊ ಅದನ್ನ ಮಾಡಬೇಕು, ಯಾವುದನ್ನ ಸಾಧ್ಯತೆ ಇಲ್ಲ ಅಂತ ಹೇಳ್ತು ಅದನ್ನ ನೇರವಾಗಿ ಜನರಿಗೆ ಅರಿವು ಮೂಡಿಸುವಂತ ಕೆಲಸವನ್ನ ಮಾಡಬೇಕು. ಒಂದಷ್ಟು ಜನ ಅದನ್ನ ಭಾವಾವೇಶಕ್ಕೆ ಒಳಗಾಗಿ ಕಥೆಗಳನ್ನ ಕಟ್ಟಬಹುದು. ಹಿಂದೆ ಈ ಏನು ಬಿಜೆಪಿಯಲ್ಲಿದ್ದಂತ ಮಹಾನಾಯಕರಾದಂತ KS ಈಶ್ವರಪ್ಪನವರು ಇಡೀ ಕುರುಬ ಸಮುದಾಯವನ್ನ STಗೆ ಸೇರ್ಪಡೆ ಮಾಡಬೇಕು ಅಂತ ಹೇಳಿ ಒಂದಷ್ಟು ಆಂದೋಲನಗಳನ್ನ ನಡೆಸಿ, ಪಾದಯಾತ್ರೆಯನ್ನ ನಡೆಸಿ ಜನರನ್ನ ಒಂದಷ್ಟು ದಿಕ್ಕು ತಪ್ಪಿಸುವಂತ ಕೆಲಸವನ್ನು ಕೂಡ ಮಾಡಿದ್ರು. ಆದ್ರೆ ಇದು ಸಾಧ್ಯತೆ ಇದೆಯಾ ಇಲ್ವಾ, ಕಾನೂನಿನ ವ್ಯಾಪ್ತಿಯಲ್ಲಿ ಇದನ್ನು ಮಾಡ್ಲಿಕ್ಕೆ ಬರುತ್ತಾ, ಈ ಯಾವ ವಿಚಾರಗಳನ್ನು ಚರ್ಚೆ ಮಾಡದೇನೆ ಹೋರಾಟಗಳನ್ನ ನಡೆಸಿದ್ರು. ಆದ್ರೆ ಸಿದ್ದರಾಮಯ್ಯನವರು ಅದೇ ಸಂದರ್ಭದಲ್ಲಿ ಕುರುಬ ಸಮುದಾಯವನ್ನ ST ಸಮುದಾಯಕ್ಕೆ ಅಥವಾ ST ಪಂಗಡಕ್ಕೆ ಸೇರ್ಪಡೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಮಾತುಗಳನ್ನ ಹೇಳಿದ್ರು. ಆದ್ರೆ ಈಗ ಅದೇ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ನಂತರ ಕುರುಬ ಸಮುದಾಯವನ್ನ ST ಸಮುದಾಯಕ್ಕೆ, ಅಂದ್ರೆ ಸಾರಾಸಗಟಾಗಿ ಎಲ್ಲ ಕುರುಬ ಸಮುದಾಯವನ್ನು ಕೂಡ ST ಸಮುದಾಯಕ್ಕೆ ಸೇರ್ಪಡೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಾಗ ಈಗ ಸಭೆಯನ್ನ ಕರೆದಿದ್ದಾರೆ. ಸೊ ಇದು ಈಗ ST ಸಮುದಾಯದಲ್ಲಿರ್ತಕ್ಕಂಥ ಈಗಾಗಲೇ 51 ಜಾತಿಗಳೇನೇನಿದ್ದಾವೆ, ಆ 51 ಜಾತಿಗಳಲ್ಲಿರ್ತಕ್ಕಂಥ ಸಂಘಟನೆಗಳ ಮುಖಂಡರು ಕೂಡ ಸ್ವಾಮೀಜಿಗಳು, ವಾಲ್ಮೀಕಿ, ಅದರಲ್ಲೂ ಪ್ರಮುಖವಾಗಿ ವಾಲ್ಮೀಕಿ ಸಮುದಾಯದಲ್ಲಿರ್ತಕ್ಕಂಥ ಸ್ವಾಮೀಜಿಗಳು ನೇರವಾಗಿ ಸರ್ಕಾರದ ವಿರುದ್ಧ ಇವತ್ತು ಹರಿಹಾಯ್ತಾ ಇದ್ದಾರೆ. ಸೊ ಇದನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಗಮನಿಸಬೇಕು. ಕೇವಲ ಒಂದು ಸಮುದಾಯವನ್ನ ಇಲ್ಲಿ ಗುರಿಯಾಗಿರಿಸಿಕೊಂಡು ಕೇವಲ ಏನು ಮೆಚ್ಚುಗೆಯನ್ನ ಪಡೆದುಕೊಳ್ಳಲಿಕ್ಕೆ ಅಥವಾ ಅವರನ್ನ ಸಮಾಧಾನ ಮಾಡ್ಲಿಕ್ಕೆ ಇಲ್ಲಿ ಸಭೆಯನ್ನ ಮಾಡ್ಲಿಕ್ಕೆ ಹೋದ್ರೆ ಅದರ ಪರಿಣಾಮ ಏನಾಗಬಹುದು ಅನ್ನುವಂತ ಕಿಂಚಿತ್ತಾದ್ರೂ ಕೂಡ ಎಚ್ಚರಿಕೆ ಇರಬೇಕಾಗಿತ್ತು. ಏಕಾಏಕಿಯಾಗಿ ಅಧಿಕಾರಿಗಳ ಮುಖಾಂತರ ಈಗ ಸುತ್ತೋಲೆಯನ್ನ ಹೊರಡಿಸಿ ಆಗಿದೆ. ಮಂಗಳವಾರ ಸಭೆಯನ್ನು ಕೂಡ ಕರೆಯಲಾಗಿದೆ. ಆದ್ರೆ ಈ ಸಭೆಯ ಅಂತಿಮ ನಿರ್ಧಾರಗಳು ಅಥವಾ ಅಂತಿಮ ಏನು ಆ ಒಂದು ಒಟ್ಟಾರೆಯ ಸಾರಾಂಶಗಳು ಏನಾಗ್ತವೆ ಅನ್ನೋದರ ಮೇಲೆ ಮತ್ತೆ ಈ ರಾಜ್ಯದಲ್ಲಿ ST ಸಮುದಾಯ ಬೀದಿಗಿಳಿಯುವಂತ ಅಪಾಯವನ್ನ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ತಂದೊಡ್ತಾರಾ? ಸೊ ಇದು ಬಹಳ ದೊಡ್ಡ ಪ್ರಶ್ನೆ ಇವತ್ತು ಕಾಡ್ತಾ ಇರ್ತಕ್ಕಂಥದ್ದು. ನೀವು ನೋಡ್ತಾ ಇರ್ಬೋದು. ಒಂದಷ್ಟು ತುಣುಕುಗಳನ್ನ ನಿಮಗೆ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಈಗಾಗಲೇ ST ಸಮುದಾಯದ ಸ್ವಾಮೀಜಿಗಳು ಇರ್ಬೋದು, ಜೊತೆಗೆ ಹಲವು ಮುಖಂಡರುಗಳು ಕೂಡ ಸರ್ಕಾರದ ವಿರುದ್ಧವಾಗಿ ಹರಿಹಾಯ್ತಾ ಇದ್ದಾರೆ.
ನಮಸ್ಕಾರ ವಾಲ್ಮೀಕಿ ಸಮಾಜದ ಕುಲಬಾಂಧವರೇ, ನಾನು ಏನು ಹೇಳೋದಿಷ್ಟೇ, ವಾಲ್ಮೀಕಿ ಸಮಾಜದ ಮೇಲೆ ತುಂಬ ಅನ್ಯಾಯ ದೌರ್ಜನ್ಯ ಆಗ್ತಾ ಇದೆ. ಯಾವ ಸರ್ಕಾರ ಬಂದರೂ ಕೂಡ ಸಮಾಜದ ಮೇಲೆ ವಿಪರೀತವಾಗಿರ್ತಕ್ಕಂಥ ದೌರ್ಜನ್ಯ ಮಾಡ್ತಾ ಇದೆ. ದಯವಿಟ್ಟು ನಮ್ಮ ಸಮಾಜದವರು ಎದ್ದೇಳಬೇಕು. ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ST Valmiki ಜನಾಂಗ STಯಲ್ಲಿ ಕುರುಬ ಜನಾಂಗವನ್ನು ಸೇರಿಸಲಿಕ್ಕೆ ಹುನ್ನಾರ ನಡೆಸಿದ್ದಾರೆ. ಸಿದ್ದರಾಮಯ್ಯ ಜಾತ್ಯತೀತ ಮುಖ್ಯಮಂತ್ರಿ ಅಂತ ಹೇಳಿ ನಮ್ಮ ಸಮಾಜದಲ್ಲಿ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅಂಥವ್ರ ವಿರುದ್ಧ ನೀವು ಖಂಡನೆ ಮಾಡಬೇಕು. ಅದಕ್ಕೋಸ್ಕರವಾಗಿ ಕುಲಶಾಸ್ತ್ರ ಅಧ್ಯಯನವೇ ಇಲ್ಲ, ಆದರೂ ಕೂಡ ಅರ್ಜೆಂಟಾಗಿ ST ಸೇರಿಸಲಿಕ್ಕೆ ಪ್ರಯತ್ನ ಪಡತಕ್ಕಂಥದ್ದು ಮೀಟಿಂಗನ್ನು ಕರೆದಿದ್ದೀರಿ. ಈ ಪ್ರಯತ್ನ ಸಿದ್ದರಾಮಯ್ಯ ವಿಫಲ ಅಂತ ಗೊತ್ತಿದ್ರೂ ಕೂಡ ಸಮಾಜದಲ್ಲಿ ಸ್ವಾಸ್ಥ್ಯ ಹಾಳು ಮಾಡೋಕ್ಕೆ ಮತ್ತು ಹಾಗೂ ಸಮಾಜದಲ್ಲಿ ವಿಷ ಬೀಜ ಬಿತ್ತಂಥ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಇವರು ನಿಜವಾದ ಜಾತ್ಯತೀತ ಮುಖ್ಯಮಂತ್ರಿ ಅಲ್ಲ, ಇವರು ಜಾತೀಯ ಮುಖ್ಯಮಂತ್ರಿ ಅಂತಕ್ಕಂಥದ್ದು ತೋರಿಸ್ಕೊಡ್ತದೆ. ಬಂಧುಗಳೇ, ನಾವು ಸಮಾಜ ಎಚ್ಚೆತ್ಕೊಳ್ಬೇಕು. ಮಾನ್ಯ ಸಮಾಜದ ಮಂತ್ರಿಗಳೇ, ಸಮಾಜದ MLAಗಳೇ, ದಯವಿಟ್ಟು ನಿಮಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ಸಮಾಜ ಮೇಲೆ ದೌರ್ಜನ್ಯ ಅಂತಕ್ಕಂಥದ್ದು ತಾವು ತಡಿಬೇಕು. ತಡಿಲಾರದೆ ಹೋದರೆ ನಿಜವಾದ ಸಮಾಜ ಹಾಳಾಗೋಗ್ತದೆ. ನೀವೆಷ್ಟು ಅಧಿಕಾರ ಇದ್ರೂ ಒಂದು ಅದು ಸಮಾಜಕ್ಕೆ ಉಪಯೋಗ ಆಗೋದಿಲ್ಲ ಅಂತ ಹೇಳಿ ನನ್ನ ಬಹಳ ರಿಕ್ವೆಸ್ಟಿಂದ ನಿಮ್ಗೆಲ್ಲರನ್ನ ಕೇಳ್ತಾ ಇದ್ದೀನಿ. ದಯವಿಟ್ಟು ಸಮಾಜವನ್ನು ಉಳಿಗಾಗಿ ತಾವೆಲ್ಲರೂ ಶ್ರಮ ಪಡಬೇಕು ಅಂತ.
ನಮಸ್ಕಾರ ನನ್ನೆಲ್ಲ ಆತ್ಮೀಯ ಬಂಧುಗಳೇ. ಇವತ್ತು ಈ ST ಅನ್ನೋದು ಯಾವ ರೀತಿ ಆಗ್ಬಿಟ್ಟಿದೆ ಅಂತಂದರೆ, ಯಾವುದೇ ಸಮುದಾಯಗಳು ಸಿಕ್ಕಿದ್ರೂ ಕೂಡ ಈ ರಾಜಕೀಯ ವ್ಯಕ್ತಿಗಳು, ಎಲ್ಲ ಪಕ್ಷದವರು, ನಾನು ಹೇಳ್ತಾ ಇರೋದು ಎಲ್ಲ ಪಕ್ಷದ ರಾಜಕೀಯ ವ್ಯಕ್ತಿಗಳು STಗೆ ಸೇರಿಸ್ತೀವಿ, STಗೆ ಸೇರಿಸ್ತೀವಿ ಅಂತೇಳಿ ಸುಳ್ಳು ಆಶ್ವಾಸನೆಗಳನ್ನು ಕೊಡೋದು, ಮತ್ತು ಅವ್ರಿಗೆ ಬೇಕಾಬಿಟ್ಟಿ ಆಶ್ವಾಸನೆಗಳನ್ನು ಕೊಟ್ಟು ST ಏನು ಅಂದರೆ, ST ಅಂತಂದರೆ ಏನು ಒಂಥರ ಖಾಲಿ ಬಿದ್ದಿದೆಯಾ ಇಲಾಖೆ? ಇವತ್ತು ಒಂದು ಪ್ರಬಲವಾದ ಸಮುದಾಯವನ್ನು STಗೆ ಸೇರ್ಸೋಕ್ಕೆ ಹೊರಟಿದ್ದಾರೆ. ನಾಳೆ ಅದರ ಪರವಾಗಿ ಕುರುಬ ಸಮುದಾಯವನ್ನು ST ಸೇರಿಸೋದ್ರ ಪರವಾಗಿ ಒಂದು ಸಭೆಯನ್ನು ಕೂಡ ಕರೆದಿದ್ದಾರೆ. ಯಾವ ಆಧಾರ ಇಟ್ಕೊಂಡು ನೀವು ಸಭೆ ಕರೀತಾ ಇದ್ದೀರಿ? ಯಾವ ಒಂದು ಪುರುಷಾರ್ಥಕ್ಕೋಸ್ಕರ ಈ ಸಭೆ ಕರೀತಾ ಇದ್ದೀರಿ? STನಲ್ಲಿ ಈಗಾಗಲೇ 100 ಜಾತಿಗಳಿದ್ದಾವೆ. ಇನ್ನೂ ಎಷ್ಟು ಜನಾಂಗಗಳನ್ನು ನೀವು STಗೆ ಸೇರಿಸ್ಬೇಕು ಅಂತ ಹೊರಟಿದ್ದೀರಿ? ಯಾಕೆ ಈ ರೀತಿ ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡ್ಕೊಂಡು ಬರ್ತಾ ಇದ್ದೀರಾ ನೀವು? ಯಾಕೆ ನೀವು ಬೇರೆ ಯಾವುದೋ ಒಂದು ಕ್ಯಾಟಗರಿ ಫಿಕ್ಸ್ ಮಾಡಿ ಅದಕ್ಕಿಷ್ಟು ಪರ್ಸೆಂಟೇಜ್ ಅಂತ ರೈಸ್ ಮಾಡಿ ಅದನ್ನು ಕೊಡೋದಕ್ಕಾಗೋದಿಲ್ವಾ? STನೇ ಯಾಕೆ ನಿಮ್ಮ ಎಲ್ಲರ ಒಂದು ಕಣ್ಣಲ್ಲಿ ST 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 ಅಂತ ಬಿದ್ದುಬಿಟ್ಟಿದೆ? ನಾವು STಗೆ ಸೇರ್ಕೋಬೇಕಾದ್ರೆ ನಾವು ಈ ದೇಶ ಮತ್ತು ಈ ನಾಡಿಗೋಸ್ಕರ ಮಾಡಿದಂಥ ತ್ಯಾಗ ಬಲಿದಾನಗಳು, ನಾವು ನಾಶ ಮಾಡ್ಕೊಂಡಂಥ ನಾವು ಆಳ್ತಾ ಇದ್ದಂಥ ಸಂಸ್ಥಾನಗಳು, 77 ಸಂಸ್ಥಾನಗಳು ನಮ್ಮ ಕೈಯಲ್ಲಿಲ್ಲ ಇವತ್ತು. ಆ ಸಂಸ್ಥಾನಗಳ ಜೊತೆಗೆ ಆ ಸಂಸ್ಥಾನದ ಅಧೀನದಲ್ಲಿದ್ದಂಥ ಭೂಮಿಗಳು ನಮ್ಮ ಕೈಯಲ್ಲಿಲ್ಲ. ನಮ್ಮ ನಾಯಕ ಜನಾಂಗದವರು ವಾಸಿಸ್ತಾ ಇರ್ತಕ್ಕಂಥ ಸ್ಥಳ ಪ್ರದೇಶಗಳು ನೋಡಿ, ಬರೀ ಬರಡು ಭೂಮಿಗಳು. ಅದು ಕೂಡ ಅವ್ರ ಹತ್ರ ಒಂದು ಕುಂಟೆ ಜಾಗನೂ ಕೂಡ ಇಲ್ಲ. ಈಗೀಗ ಸ್ವಲ್ಪ ನಮ್ಮ ಸಮುದಾಯ ಮೇಲೇಳಕ್ಕೆ ಪ್ರಯತ್ನ ಪಡ್ತಾ ಇದೆ. ಅಂಥ ಸಂದರ್ಭದಲ್ಲಿ ನೀವೆಲ್ಲ ಸಮುದಾಯಗಳನ್ನು STಗೆ ಸೇರಿಸಿ ಸೇರಿಸಿ, ಅದರಲ್ಲೂ ಇವತ್ತು ಈ ಪ್ರಬಲವಾದಂಥ ಸಮುದಾಯ, ನಾನು ನೋಡಿ ಕುರುಬ ಸಮುದಾಯಕ್ಕೆ ಒಂದು ಮಾತು ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ನಿಮಗೆ 15% ರಿಸರ್ವೇಷನ್ ಸಿಗ್ತಾ ಇದೆ. ಅದರಲ್ಲಿ ಮೇಜರ್ ಕಮ್ಯುನಿಟಿ ಇರೋದು ನಿಮ್ಮದೇನೆ. ಅದರಲ್ಲಿ ಎಲ್ಲ ಬೇರೆ ಕಮ್ಯುನಿಟೀಸ್ಗಿಂತ ಜಾಸ್ತಿ ಸೌಲಭ್ಯ ಪಡ್ಕೊಳ್ತಾ ಇರೋದು ಕೂಡ ನೀವೇನೆ. STಗೆ ಬಂದರೆ ನಿಜವಾಗ್ಲೂ ಹೇಳ್ತೀನಿ ನೋಡಿ, ಏನೂ ಸಿಗೋದಿಲ್ಲ ನಿಮಗೆ. ಯಾವ ಫೆಸಿಲಿಟೀಸ್ ಸಿಗೋಲ್ಲ, ಗೌರ್ಮೆಂಟ್ ಜಾಬು ಸಿಗೋದಿಲ್ಲ, ಏನೂ ಸಿಗೋದಿಲ್ಲ. ಇದನ್ನು ದಯವಿಟ್ಟು ನೀವು ಮೈಂಡಿಂದ ತೆಗೆಯೋದು ಒಳ್ಳೆಯದು, ST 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 ಅಂದ್ಕೊಂಡು. ಆದ್ದರಿಂದ ನಾನು ಹೇಳೋದಿಷ್ಟೇ, ಎಲ್ಲ ರಾಜಕೀಯ ಪಕ್ಷಗಳಿಗೂ ಮತ್ತು ನಾನು ಪಕ್ಷಾತೀತವಾಗಿ ಮಾತಾಡ್ತಾ ಇದ್ದೀನಿ, ಎಲ್ಲ ರಾಜಕೀಯ ಪಕ್ಷಗಳಿಗೂ ಹೇಳೋದಿಷ್ಟೇ, ವಿನಾಕಾರಣ ನೀವು ಎಲ್ಲರನ್ನೂ ತಂದು ನಾವು STಗೆ ಸೇರಿಸ್ತೀವಿ, STಗೆ ಸೇರಿಸ್ತೀವಿ ಅಂತ ಸುಳ್ಳು ಭರವಸೆಗಳನ್ನು ಕೊಡೋದಕ್ಕೆ ಹೋಗಬೇಡಿ. ಮತ್ತು ನಾವು ಈಗೀಗ Valmiki Nayaka ಸಮುದಾಯದವರು ಈಗೀಗ ಅದರ ಬಳಕೆ ಮಾಡ್ಕೊಂಡು ಈಗೀಗ ಸ್ವಲ್ಪ ಮೇಲಕ್ಕೆ ಬರ್ತಾಯಿದ್ವಿ, ನಮ್ಮನ್ನು ತುಳಿಯುವಂಥ ಕೆಲಸಗಳು ಮಾಡಬೇಡಿ.
ಇದರ ಒಂದು ವಿಷಯ, ಈ ವಿಚಾರದ ಚರ್ಚೆಗಾಗಿ ಎಲ್ಲರೂ ನಮ್ಮ ಸಮುದಾಯದ ಜನರೇನಿದ್ದಾರೆ ಎಲ್ಲರೂ ಚರ್ಚೆ ಮಾಡಬೇಕು ಇದನ್ನು. ಯಾಕೆ ನೀವೆಲ್ಲ ಸುಮ್ಮನೆ ಕೂತಿದ್ದೀರಾ? ಇದ್ರ ಬಗ್ಗೆ ಯಾಕೆ ನೀವು ಚರ್ಚೆ ಮಾಡ್ತಾ ಇಲ್ಲ? ಏನಾಗಿದೆ ನಿಮಗೆ? ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತಂದಾಗ ಅದನ್ನು ನೀವು ಒಕ್ಕೊರ್ಲಿಂದ ಇದು ತಪ್ಪು ಅಂತ ಹೇಳೋವಂಥ ಧೈರ್ಯ ಎಲ್ಲೋಗಿದೆ ನಿಮಗೆ? ಯಾವ ಸರ್ಕಾರ ಇದ್ದರೆ ಏನು, ಯಾವ ಪಕ್ಷ ಇದ್ದರೆ ಏನು, ಪಕ್ಷಾತೀತವಾಗಿ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆದಾಗ ಪಕ್ಷಾತೀತವಾಗಿ ರಾಜಕೀಯಾತೀತವಾಗಿ ನೀವು ಹೋರಾಟ ಮಾಡಬೇಕು. ಯಾಕೆ ನೀವು ಹೋರಾಟಗಳು ಮಾಡ್ತಾಯಿಲ್ಲ? ಯಾವುದೇ ಕಾರಣಕ್ಕೂ ನೋಡಿ, ನನ್ನ ಮನವಿ ಇಷ್ಟೇ, ಯಾವುದೇ ಕಾರಣಕ್ಕೂ ಬಲಿಷ್ಠ ಸಮುದಾಯಗಳನ್ನು ಕುಲಶಾಸ್ತ್ರೀಯ ಅಧ್ಯಯನ ಮಾಡದೆ, ಅಧ್ಯಯನ ಎಲ್ಲಿದೆ? ಆ ಕುಲಶಾಸ್ತ್ರ ಅಧ್ಯಯನ ಮಾಡಿರ್ತಕ್ಕಂಥ ರಿಪೋರ್ಟ್ ಎಲ್ಲಿದೆ? ಏನು ಹೇಳುತ್ತೆ ಕುಲಶಾಸ್ತ್ರ ಅಧ್ಯಯನ? ಯಾವ ಆಧಾರದ ಮೇಲೆ ನೀವು ಕುಲಶಾಸ್ತ್ರ ಅಧ್ಯಯನ ಮಾಡಿದ್ದೀರಿ? ಇದೆಲ್ಲ ತಗೊಂಡು ಆ ರಿಪೋರ್ಟ್ ಜನಗಳಿಗೆ ಬಹಿರಂಗಪಡಿಸಿ. ನೀವು ಏನು ಇಲ್ಲದೇ ಏಕಾಏಕಿ ನಾವು STಗೆ ಸೇರಿಸ್ಬಿಡ್ತೀವಿ ಅಂಥೇಳಿ ಸಭೆ ಕರೆಯೋದು, ಇದು ನಿಜಕ್ಕೂ ನಮ್ಮ Valmiki Nayaka ಜನಾಂಗಕ್ಕೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯ. ಇದನ್ನು ನಿಜಕ್ಕೂ ನಾನಂತೂ ಸಹಿಸೋದಿಲ್ಲ. ನಮ್ಮ ಸಮುದಾಯದವರು ಕೂಡ ಇದಕ್ಕೆ ಮೇಲೆದ್ದು ಒಂದು ಉತ್ತರವನ್ನು ಕೊಡಲೇಬೇಕಾಗ್ತದೆ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ವಾಲ್ಮೀಕಿ.
ನಮಸ್ಕಾರ, ನಾನು ಡಾಕ್ಟರ್ ರವಿಕುಮಾರ್ ನಾಯಕ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ನಾಯಕರ ಒಕ್ಕೂಟ ರಾಯಚೂರಿದ್ದು. ದಿನಾಂಕ 16/9/2025ರಂದು ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು ಕುರುಬ ಸಮುದಾಯವನ್ನು STಗೆ ಸೇರ್ಪಡೆ ಮಾಡಲು ಸಭೆಯನ್ನು ಕರೆದಿದ್ದಾರೆ. ಸರಿ ಸರ್, ನೀವು ಸಭೆಯನ್ನು ಕರೆದಿದ್ದು ನಮಗೇನು ಗೊಂದಲ ಇಲ್ಲ. ನೀವು ಯಾವ ಆಧಾರ ಮೇಲೆ ಕುರುಬ ಸಮುದಾಯವನ್ನು STಗೆ ಸೇರಿಸಬೇಕಂತೇಳಿ ಪ್ರಯತ್ನ ನಡೆಸಿರಿ? ಇದ್ರ ಬಗ್ಗೆ ಈಗಾಗಲೇ ಕುಲಶಾಸ್ತ್ರೀಯ ಅಧ್ಯಯನ ಆಗಬೇಕಾಗಿತ್ತು. ಕುಲಶಾಸ್ತ್ರೀಯ ಅಧ್ಯಯನ ಆಗಲಾರ್ದಂಗೆ ಒಂದು ಬೇರೆ ಸಮುದಾಯವನ್ನು ನೀವು STಗೆ ಸೇರಿಸುವಂತಹ ಒಂದು ಪ್ರಯತ್ನ ಮಾಡ್ತಿರೋದು ಏನಕ್ಕೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅಥವಾ ಈಗಾಗಲೇ ಕುಲಶಾಸ್ತ್ರೀಯ ಅಧ್ಯಯನ ಆಗಿದೆಯಾ? ಆ ಅಧ್ಯಯನದ ವರದಿ ಬಹಿರಂಗ ಪಡಿಸಿಲ್ವಾ? ಹಾಗಾದರೆ ಯಾಕೆ ಬಹಿರಂಗ ಪಡಿಸಿಲ್ಲ ಹಾಗಾದರೆ ನೀವು? ದಯವಿಟ್ಟು ಸರ್, ಈಗಾಗಲೇ ಹಿಂದಿನ BJP ಸರ್ಕಾರ ನಮ್ಮ ಮೂಗಿಗೆ ತುಪ್ಪ ಸವರುವಂಥ ಕೆಲಸ ಮಾಡಿದ್ದೆ. 7.51 ಮೀಸಲಾತಿಯನ್ನು ಮಾಡ್ತೀವಿ ಅಂತೇಳಿ ಅವರೆಲ್ಲ ಆಶ್ವಾಸನೆ ಕೊಟ್ಟು ಮಾಡಲಿಲ್ಲ. ಬೊಮ್ಮಾಯಿ ಸರ್ಕಾರದಲ್ಲಿ ಭಾಳ ದೊಡ್ಡ ಮಟ್ಟದ ಹೋರಾಟ ನಾವು ಮಾಡಿದ್ದೀವಿ. ಈಗ ಈ BJP ಸರ್ಕಾರ ನಮ್ಮ ಮೂಗಿಗೆ ತುಪ್ಪ ಸರಿಯುವಂಥ ಕೆಲಸವನ್ನು ಮಾಡಿದ ಸಲುವಾಗಿ ನಾವೆಲ್ಲರೂ ಸಹ ಈ ನಿಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮ ಸಮುದಾಯದ ಬಹುಸಂಖ್ಯಾತ ಶಾಸಕರನ್ನು ಆಯ್ಕೆ ಮಾಡಿ ಕಳಿಸಿದ್ದೀವಿ ಸರ್. ರಾಜ್ಯದ ತುಂಬೆಲ್ಲಿರುವಂತಹ ಬಹುತೇಕ ಕಾಂಗ್ರೆಸ್ ಶಾಸಕರು ST ಮೀಸಲಾತಿಯಲ್ಲಿ ಈ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿದ್ದಾರೆ ಸರ್. ಹಾಗಾಗಿ ದಯವಿಟ್ಟು ನೀವು ತಗೊಳ್ಳುವಂಥ ತೀರ್ಮಾನ ಇದು ನನಗೆ ಅನಿಸಿದ ಮಟ್ಟಿಗೆ ಅದು ತಪ್ಪು ತೀರ್ಮಾನ. ಕುಲಶಾಸ್ತ್ರೀಯ ಅಧ್ಯಯನ ಆಗಲಿ ಸರ್, ಕುಲಶಾಸ್ತ್ರೀಯ ಅಧ್ಯಯನ ಆಗಲಿ, ಆಮೇಲೆ ಬೇಕಾದ್ರೆ ನೀವು ಆ ಸಮುದಾಯವನ್ನು ಎಲ್ಲಿ ಬೇಕಾದ್ರೂ ಸೇರಿಸ್ಕೊಳ್ಳಿ ಸರ್, ನಮ್ಮದೇನು ಅಭ್ಯಂತರ ಇಲ್ಲ. ನೀವು ಹಿಂಗೇನಾದರೂ ಈ ಪ್ರಯತ್ನ ಹಿಂಗೆ ಆದರೆ ಖಂಡಿತವಾಗ್ಲಿ ನಾವು ರಾಜ್ಯಾದ್ಯಂತ ಬೀದಿಗೆ ಇಳಿದು ಹೋರಾಟವನ್ನು ಮಾಡಬೇಕಾಗುತ್ತೆ. ಈಗಾಗಲೇ ಹಿಂದುಳಿದ ವರ್ಗಗಳಿಂದ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಆಗ್ತಾ ಇದೆ. ಅಲ್ಲಿ ಸಹ ನೀವು ಹೇಳ್ತೀರಿ ಕುರುಬ ಸಮುದಾಯಕ್ಕೆ ನೀವು ಎದರಲ್ಲಿದ್ದೀರಿ, ಕ್ರಿಶ್ಚಿಯನ್ ಕುರುಬ ಇದ್ದರೆ ಕ್ರಿಶ್ಚಿಯನ್ ಕುರುಬ ಹಾಕ್ರಿ, ಹಿಂದೂ ಕುರುಬ ಇದ್ದರೆ ಹಿಂದೂ ಕುರುಬ ಅಂತ ಬರ್ಸ ಅಂತ ಹೇಳ್ತೀರಿ ಸರ್. ನೀವು ಯಾಕೆ ಸುಮ್ಮನೆ ದಾರಿ ತಪ್ಪಿಸೋ ಕೆಲಸ ಮಾಡ್ತೀರಿ ಸರ್? ದಯವಿಟ್ಟು ಇದ್ರ ಬಗ್ಗೆ ನಾವು ಸ್ಪಷ್ಟನೆ ಬೇಕು ಸರ್. ಆದಷ್ಟು ನೀವು ತಿಳ್ಕೊಂತ ತೀರ್ಮಾನ ಇದು ಸರಿಯಿಲ್ಲ ಸರ್. ಹಾಗಾಗಿ ಈ ತೀರ್ಮಾನ ತಕ್ಷಣ ಕೈ ಬಿಡಬೇಕು. ಕುಲಶಾಸ್ತ್ರೀಯ ಅಧ್ಯಯನ ಆಗಲಿ, ಅದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಒಂದು ಸಮುದಾಯವನ್ನು ಇನ್ನೊಂದು ಸಮುದಾಯದೊಂದಿಗೆ ಸೇರಿಸಬೇಕಾದ್ರೆ ಅದಕ್ಕೆ ಕುಲಶಾಸ್ತ್ರೀಯ ಅಧ್ಯಯನ ಆಗಲೇಬೇಕು ಸರ್. ಹಾಗಾಗಿ ಇಲ್ಲಿ ಯಾವುದೇ ಅಧ್ಯಯನ ಆಗಿಲ್ಲ. ಹಾಗಾಗಿ ನೀವು ತಿಳ್ಕೊಂಡು ತೀರ್ಮಾನ ತಕ್ಷಣಕ್ಕೆ ನೀವು ವಾಪಸ್ ಪಡೆಯಬೇಕು. ಇಲ್ಲದೆ ಹೋದರೆ ಕರ್ನಾಟಕ ರಾಜ್ಯದಂಥ ಕರ್ನಾಟಕ ನಾಯಕರ ಒಕ್ಕೂಟದಿಂದ ಬೀದಿಗಿಳಿದು ಹೋರಾಟವನ್ನು ಮಾಡಬೇಕಾಗುತ್ತೆ. ಧನ್ಯವಾದ ಸರ್.
ನಮಸ್ಕಾರ. ಮಾರಣ್ಣ ಪಾಳ್ಯಗಾರ್, ಸಾಮಾಜಿಕ ಹೋರಾಟಗಾರ, ರಾಷ್ಟ್ರೀಯ ಬುಡಕಟ್ಟು ಬೇಡರ ಪಡೆಯ ರಾಜ್ಯಾಧ್ಯಕ್ಷ. ಕರ್ನಾಟಕದಲ್ಲಿ ದಲಿತ ಸಮಾಜಗಳನ್ನು ತುಳಿಯಲೆಂದೇ ಸಂವಿಧಾನದ ಆಶಯಗಳ ವಿರುದ್ಧ ದಿಕ್ಕಿನಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಪರಿಶಿಷ್ಟ ಪಂಗಡದ ನಾಯಕ ಸಮುದಾಯವನ್ನು ಶಾಶ್ವತವಾಗಿ ಮಶಾಣ ಮಾಡಲು ಹೊರಟಿದ್ದಾರೆ. ದಿನಾಂಕ 16/9/2025 ಮಂಗಳವಾರ ಮಧ್ಯಾಹ್ನ 3 ಗಂಟೆಗೆ ಬಹುಮಾಡಿಗಳ ಕಟ್ಟಡ 3ನೇ ಮಾಡಿ 331ನೇ ಕೊಠಡಿ ಸಂಖ್ಯೆಯಲ್ಲಿ ಇಲಾಖೆಯ ಮಾನ್ಯ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ಕುರುಬ ಸಮಾಜ ಮತ್ತು ಹಾಲುಮತದ ಸಮಾಜವನ್ನು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಪ್ರಬಲವಾಗಿರುವಂತಹ ಸಮುದಾಯವನ್ನು ಯಾವುದೇ ಕುಲಶಾಸ್ತ್ರ ಅಧ್ಯಯನವನ್ನು ಮಾಡದೆ ಮುಖ್ಯಮಂತ್ರಿಗಳ ಚೇಲ ಅಧಿಕಾರಿಗಳ ಪಟಾಲಂನಿಂದ ತಯಾರು ಮಾಡಿದ ಕುಲಶಾಸ್ತ್ರ ಅಧ್ಯಯನಕ್ಕೆ ಮೈಸೂರು ರಾಷ್ಟ್ರೀಯ ಬುಡಕಟ್ಟು ಸಂಸ್ಥೆಯಿಂದ ಸೀಲು ಮತ್ತು ಸಹಿಗಳನ್ನು ಹಾಕಿಸಿಕೊಂಡು ಇವರೇನು ಇವತ್ತು ನಾಳೆ ಮಾಡ್ತಾ ಇದ್ದಾರೆ, ಕುರುಬರನ್ನು ಸೇರ್ಪಡೆ ಮಾಡತಕ್ಕಂಥ ಪರಿಶಿಷ್ಟ ಪಂಗಡಕ್ಕೆ ಕುರುಬ ಸಮಾಜವನ್ನು ಸೇರ್ಪಡೆ ಮಾಡಿಸ್ತಕ್ಕಂಥ ನಾಳೆ ಏನು ಬಹುಮಾಡಿ ಕಟ್ಟಡಗಳ ಮೂರನೇ ಮಾಡಿ 331 ಕೊಠಡಿ ಸಂಖ್ಯೆ ನಾಳೆ ಸಭೆ ಸೇರಿದರೆ ಶಾಶ್ವತವಾಗಿ ಸಿದ್ದರಾಮಯ್ಯನವರು ಪರಿಶಿಷ್ಟ ಪಂಗಡದ ಜಾತಿ ಪ್ರಮಾಣ ಪತ್ರದಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲ ಶಾಸಕರಿಗೂ ಬಾಯಿ ಮುಚ್ಕೊಂಡು ಇರೋದಕ್ಕೆ ಆದೇಶ ಮಾಡಿದ್ದಾರೆ. ಬಾಯಿ ಮುಚ್ಕೊಂಡಿರೋದಕ್ಕೆ ಆದೇಶ ಮಾಡಿದ್ದಾರೆ. ನನಗೆ ಸಚಿವ ಸ್ಥಾನ ಬೇಕು, ನನಗೆ ಅದು ಬೇಕು, ಇದು ಬೇಕು ಅಂತ ಕೇಳ್ತಿರಲ್ಲ, ನಿಮ್ಮ ಜನ್ಮಕ್ಕಿಷ್ಟು ನಾಚಿಕೆ ಇಲ್ವಾ ನಿಮಗೆ? ಪರಿಶಿಷ್ಟ ಪಂಗಡದ ಜಾತಿ ಪ್ರಮಾಣದಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರೇ, ಸಮುದಾಯನ ಮಾರಾಟ ಮಾಡೋದಕ್ಕೆ ನಿಮ್ಗೆ ನಾಚಿಕೆ ಆಗಲ್ವಾ? 200 ಕೋಟಿ ಹಗರಣ ಆದ್ರೂ, 200 ಕೋಟಿ ವಾಲ್ಮೀಕಿ ನಿಗಮದಲ್ಲಿ ಹಗರಣ ಆದ್ರೂ ಒಬ್ಬೇ ಒಬ್ಬ ಶಾಸಕ ತುಟಿ ಬಿಚ್ಚಿಲ್ಲ, ಒಬ್ಬೇ ಒಬ್ಬ ಮಠಾಧಿಪತಿ ತುಟಿ ಬಿಚ್ಚಿಲ್ಲ. ಸಮುದಾಯ ನಿಮ್ಮನ್ನ ಏನಂತ ಅಂದ್ಕೋಬೇಕು, ಏನಂತ ಕರಿಬೇಕು, ಏನಂತ ಹೇಳಬೇಕು? ಒಂದು ಕಡೆ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರದ ಹಾವಳಿ, ಒಂದು ಕಡೆ ವಾಲ್ಮೀಕಿ ನಿಗಮದ ಹಾವಳಿ, ನಿಗಮದಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರಗಳ ಹಾವಳಿ, ಮತ್ತೊಂದು ಕಡೆ ಈಗಾಗಲೇ ವಾಲ್ಮೀಕಿ ಸಮುದಾಯಕ್ಕೆ, ಪರಿಶಿಷ್ಟ ಪಂಗಡ ಸಮುದಾಯಕ್ಕೆ ಕುರುಬ ಸಮಾಜ ಮತ್ತು ಹಾಲು ಮತ್ತು ಸಮಾಜವನ್ನು ಸೇರಿಸೋದಕ್ಕೆ ಸಿದ್ದರಾಮಯ್ಯವರು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ನೀವೇನು ಕತ್ತೆ ಕತ್ತೆ ಕಾಯ್ತಿದ್ರೇನ್ರಿ? ಪರಿಶಿಷ್ಟ ಪಂಗಡದ ಜಾತಿ ಪ್ರಮಾಣದಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರೇ, ಕತ್ತೆ ಕತ್ತೆ ಕಾಯ್ತಿದ್ದೀರ ನೀವು. ಸಮುದಾಯನ ಮಾರಾಟ ಮಾಡ್ಬೇಕಂತ ಹೊರಟಿದ್ದೀರಾ, ಸಮುದಾಯನ ಶಾಶ್ವತವಾಗಿ ಸಿದ್ದರಾಮಯ್ಯನ ಕಡೆಯಿಂದ ಮಶಾಣ ಮಾಡ್ಬೇಕಂತ ಹೊರಟಿದ್ದೀರಾ. ಸ್ವಾಮಿ, ಕರ್ನಾಟಕದ ಪ್ರತಿಯೊಬ್ಬ ಪರಿಶಿಷ್ಟ ಪಂಗಡಗಳ ಸಮುದಾಯಗಳು ಎಚ್ಚೆತ್ಕೋಬೇಕು, ಉಗ್ರ ಹೋರಾಟ ಮಾಡಬೇಕು, ನಾಳೆ ನಡೀತಕ್ಕಂಥ ಸಭೆನ ಮುಟುಕುಗೊಳಿಸಬೇಕು, ಬೀದಿಗಿಳಿಬೇಕು. ಸಿದ್ದರಾಮಯ್ಯ ಮತ್ತು ಸಿದ್ದರಾಮಯ್ಯ ಪಟಾಲಮ್ಮನ ವಿರುದ್ಧ ದೊಡ್ಡ ಉಗ್ರ ಹೋರಾಟ ಮಾಡಬೇಕು, ಮಾಡುವಂಥ ಅನಿವಾರ್ಯತೆ ಇದೆ. ದಯವಿಟ್ಟು ಇಡೀ ಸಮಾಜದ ಮುಂದೆ ನಾನು ಕೇಳ್ಕೊತ ಇದ್ದೀನಿ, ಇಡೀ ಸಮಾಜ ಒಂದಾಗಬೇಕು, ಉಗ್ರ ಹೋರಾಟ ಮಾಡಬೇಕು. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಅಭಿವೃದ್ಧಿ ಹೊಂದಿರತಕ್ಕಂಥ ಸಮುದಾಯನ ಎಷ್ಟಿಗೆ ಸೇರಿಸ್ತಾರೆ ಅಂದರೆ, ಎಲ್ಲ 14-15 ಜನ ಶಾಸಕರು ಬಾಯಿ ಮುಚ್ಕೊಂಡಿದ್ದಾರೆ ಅಂದರೆ ಇವರೆಂಥ ಇವರು ಅಂತ ನೀವೇ ಅರ್ಥ ಮಾಡ್ಕೋಬೇಕು. ಸಮಾಜ ನನ್ನ ಬಾಯಿಂದ ಬೇರೆ ಪದಗಳು ಬರ್ತವೆ, ಬರೋದು ಬೇಡ. ಯಾವುದೇ ಕಾರಣಕ್ಕೂ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಉದ್ಯೋಗವಾಗಿ ಅಭಿವೃದ್ಧಿಯಾಗಿರ್ತಕ್ಕಂಥ ಸಮುದಾಯನ ತಳಮಟ್ಟದ ಸಮಾಜಕ್ಕೆ ಸೇರಿಸೋದು ದೊಡ್ಡ ತಪ್ಪು. ಸಿದ್ದರಾಮಯ್ಯನವರು ಸಿದ್ದರಾಮಯ್ಯ ಅಂತ ಕರೆಯಲ್ಲ, ನಾವಿನ್ ಮೇಲೆ ಡೊಂಗಿ ರಾಮಯ್ಯ ಅಂತ ಕರಿತೀವಿ. ನಾನೊಬ್ಬ ಹಿಂದುಳಿದ ವರ್ಗದ ನಾಯಕ, ದಲಿತ ನಾಯಕ ಅಂತಾರೆ. ನಮ್ಮನ್ನೆಲ್ಲ ತುಳಿಯೋ ನಾಯಕ ಈ ರಾಜ್ಯದಲ್ಲಿ ಯಾರಾದರೂ ಇದ್ರೆ, ವಾಲ್ಮೀಕಿ ಸಮಾಜನ ತುಳಿದಿರ್ತಕ್ಕಂಥನು ತುಳಿತಕ್ಕಂಥ ನಾಯಕ ಯಾರನ್ನಿದ್ರೆ ಅದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಈ ಪ್ರಶಸ್ತಿ ಕೊಡಬೇಕಾಗುತ್ತೆ ಅಂತ ಹೇಳ್ತಾ, ನಾನು ಉಗ್ರ ಹೋರಾಟದ ಎಚ್ಚರಿಕೆ ಸಿದ್ದರಾಮಯ್ಯವರು ನೀಡ್ತಾ, ಇಡೀ ವಾಲ್ಮೀಕಿ ಸಮಾಜ, ಪರಿಶಿಷ್ಟ ಪಂಗಡಗಳೆಲ್ಲ ಸಮಾಜಗಳು ಒಂದಾಗಿ ಸಿದ್ದರಾಮಯ್ಯರ ವಿರುದ್ಧ ಉಗ್ರ ಹೋರಾಟ ಮಾಡುವ ಅನಿವಾರ್ಯತೆ ಇದೆ. ಉಗ್ರ ಹೋರಾಟ ಮಾಡುವ ಅನಿವಾರ್ಯತೆ ಇದೆ. ಸಮಾಜ ಎದ್ದೊಳ್ಬೇಕು, ಬೀದಿಗಿಳಿಬೇಕು, ಬೀದಿ ಬೀದಿ.
ಇದು ಒಂದು ಭಾಗ ಆದ್ರೆ, ಮತ್ತೊಂದು ಕಡೆಯಲ್ಲಿ ಕಾನೂನಿನ ವ್ಯಾಪ್ತಿಯಲ್ಲಿ ST ಸಮುದಾಯವನ್ನ ಇನ್ನೂ ಕೂಡ ಮೀಸಲಾತಿಯನ್ನು ಹೆಚ್ಚಳ ಮಾಡಿ ಆಗಿಲ್ಲ. ಆದರೆ ಅದನ್ನ ರಾಷ್ಟ್ರಪತಿಗಳ ಅಂಕಿತ ಬಿದ್ದಿಲ್ಲ, ಶೆಡ್ಯೂಲ್ 9ಗೆ ಸೇರಿಸಲಾಗಿಲ್ಲ. ಇದರ ನಡುವೆ ಮತ್ತೊಂದು ಬಹಳ ಪ್ರಮುಖವಾದಂತ ಸಮುದಾಯವನ್ನ ST ಸಮುದಾಯಕ್ಕೆ ತಂದು ಸೇರ್ಪಡೆ ಮಾಡಿದ್ದೆ ಆದರೆ ಸೊ ಇದರ ಪರಿಣಾಮ ಏನಾಗಬಹುದು? ಕೇವಲ 7.5% ಮೀಸಲಾತಿಯಲ್ಲಿ ಈ ಈಗಾಗಲೇ ಇರ್ತಕ್ಕಂಥ 51 ಜಾತಿಗಳು ಜೊತೆಗೆ ಕುರುಬ ಸಮುದಾಯದಲ್ಲಿ ಇರ್ತಕ್ಕಂಥ ಒಂದಷ್ಟು ಜಾತಿಗಳು ಕೂಡ ಈಗ ಮತ್ತೆ ST ಸಮುದಾಯಕ್ಕೆ ಸೇರ್ಪಡೆ ಮಾಡಿದ್ದೇ ಆದ್ರೆ ಸೊ ಏನ್ ಅನಾಹುತಗಳಾಗಬಹುದು ಅನ್ನುವಂಥ ವಿವೇಚನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಇರಬೇಕಾಗುತ್ತೆ. ಯಾಕೆಂದ್ರೆ ಅವರು ಕೂಡ LLB ಅನ್ನ ಮಾಡಿರ್ತಕ್ಕಂಥವ್ರು, ಕಾನೂನಿನ ವ್ಯಾಪ್ತಿಯನ್ನ ಅದರ ಪರಿಮಿತಿಯನ್ನ ಚೆನ್ನಾಗಿ ತಿಳ್ಕೊಂಡಂತವ್ರು. ಆದರೆ ಈಗಾಗಲೇ SC ಸಮುದಾಯದಲ್ಲಿ ಎಡ ಮತ್ತೆ ಬಲ ಸಮುದಾಯಗಳನ್ನ ಅನ್ನುವಂಥದ್ದನ್ನ ಹುಟ್ಟು ಹಾಕಿ ಈಗ ಅಲ್ಲಿ ಒಳ ಮೀಸಲಾತಿಯ ವಿಚಾರವನ್ನ ಚರ್ಚೆಗೆ ತೆಗೆದುಕೊಂಡು ಬಂದು ಸೊ ಅಲ್ಲೇ ಒಂದಷ್ಟು ಪ್ರತಿಭಟನೆಗಳಾಗಿ ಇದೇ SC ಸಮುದಾಯದ ನಾಯಕರುಗಳು, ಎಡಬಲ ಸಮುದಾಯದ ನಾಯಕರು ಇವತ್ತು ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ಹರಿಹಾಯ್ದಿದ್ರು, ಜೊತೆಗೆ ಬೀದಿಗಳ ಹೋರಾಟಕ್ಕೆ ಅಣಿಯಾಗಿದ್ರು. ಸ್ವತಃ ಬಿಜೆಪಿ ಕೂಡ ಇದರ ಲಾಭವನ್ನ ಪಡೆದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿತ್ತು. ಆದರೆ ಯಾಕೆ ಅಂದ್ರೆ ಕಳೆದ ಬಾರಿ SC ಮತ್ತು ST ಸಮುದಾಯದ ಮತಗಳು ಬಿಜೆಪಿಗೆ ಬಿದ್ದಿರಲಿಲ್ಲ. ಬಿಜೆಪಿಯಿಂದ SC ST ಸಮುದಾಯದ ಮತಗಳು ಬಹಳ ದೂರ ಬಂದಿದ್ದು, ಅದು ಕಾಂಗ್ರೆಸ್ಗೆ ವರದಾನ ಕೂಡ ಆಗಿತ್ತು. ಸೊ ಈಗ ಆ ಒಂದು ಪರಿಣಾಮ ಸಿದ್ದರಾಮಯ್ಯನವರ ಮೇಲೆ ಆಗುತ್ತಾ ಅನ್ನುವಂತ ಒಂದಷ್ಟು ಗುಮಾನಿಗಳು ಕೂಡ ಕಾಡ್ತಾ ಇದ್ದಾವೆ. ಯಾಕೆ ಅಂದ್ರೆ ಏಕಾಏಕಿಯಾಗಿ ಈಗಾಗಲೇ SC ಸಮುದಾಯದಲ್ಲಿ ಎಡಬಲ ಸಮುದಾಯಗಳು ಸೇರಿ ನಮಗೆ ಒಳ ಮೀಸಲಾತಿ ಬೇಕು ಅನ್ನುವಂತ ಹೋರಾಟವನ್ನು ಮಾಡಿದ್ವು. ಆದ್ರೆ ಅಲ್ಲೂ ಕೂಡ ಅಲೆಮಾರಿ ಸಮುದಾಯಗಳಿಗೆ ಕೇವಲ 1% ಮೀಸಲಾತಿಯನ್ನ ಕೊಡುವ ವಿಚಾರದಲ್ಲಿ ಈಗಾಗಲೇ ಅನ್ಯಾಯವನ್ನ ಮಾಡಿದ್ದಾರೆ ಸಿದ್ದರಾಮಯ್ಯನವರು ಅನ್ನುವಂತ ಆರೋಪಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಅದು ಇನ್ನೂ ಕೂಡ ಸರಿಪಡಿಸಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಅಧಿಕಾರಿಗಳು ನಾವು ಅದನ್ನು ಸರಿಪಡಿಸ್ತೀವಿ ಅನ್ನುವಂತ ಒಂದಷ್ಟು ಆಶ್ವಾಸನೆಗಳನ್ನ ಕೊಡುವುದ್ರ ಮೂಲಕ ಅಲೆಮಾರಿ ಸಮುದಾಯದ ಜನರನ್ನ ತೃಪ್ತಿಪಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದರ ಬೆನ್ನಲ್ಲೇನೆ ST ಸಮುದಾಯದಲ್ಲೂ ಕೂಡ ಕುರುಬ ಸಮುದಾಯವನ್ನ ತೆಗೆದುಕೊಂಡು ಬಂದು ಸೇರಿಸಿದ್ದೆ ಆದ್ರೆ ಇಲ್ಲಿ ಮತ್ತೆ SC ಸಮುದಾಯದಲ್ಲಿ ಒಳ ಮೀಸಲಾತಿಯ ಹೋರಾಟದ ಕೂಗು ಏಳುವಂತಹ ಎಲ್ಲ ಸಾಧ್ಯತೆಗಳಿದ್ದಾವೆ. ಅದಕ್ಕೆ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ನಾಂದಿ ಹಾಡಿದ ಹಾಗಾಗುತ್ತೆ.
ಒಂದು ವೇಳೆ ಕುರುಬ ಸಮುದಾಯವನ್ನ ಇವರು ಸೇರಿಸುವಂತ ಅವಕಾಶ ಇದೆ ಅನ್ನುವಂಥದ್ದನ್ನ ಇವರು ಏನಾದರೂ ಕಾನೂನು ವ್ಯಾಪ್ತಿಯಲ್ಲಿ ತಂದಿದ್ದೇ ಆದ್ರೆ ಅಲ್ಲಿ ಮೀಸಲಾತಿ ಪ್ರಮಾಣವನ್ನ ಮತ್ತೆ ಹೆಚ್ಚಳ ಮಾಡಬೇಕಾಗುತ್ತೆ. ಮೀಸಲಾತಿ ಪ್ರಮಾಣವನ್ನ ಹೆಚ್ಚಳ ಮಾಡಿದ್ರೂ ಕೂಡ ಇಲ್ಲಿ ವಾಲ್ಮೀಕಿ ಸಮುದಾಯವೂ ಸೇರಿದಂತೆ ST ಸಮುದಾಯದಲ್ಲಿ ಈಗಾಗಲೇ ಇರ್ತಕ್ಕಂಥ 51 ಜಾತಿಗಳೇನಿದ್ದಾವೆ ಅವುಗಳಿಗೆ ಒಳ ಮೀಸಲಾತಿಯನ್ನು ಕೊಡುವಂತ ಅಪಾಯ ಇಲ್ಲಿ ಎದುರಾಗುತ್ತೆ. ಸೊ ಈ ಅಪಾಯವನ್ನು ಎದುರು ಏನು ಅರ್ಥ ಮಾಡಿಕೊಂಡು ಸಿದ್ದರಾಮಯ್ಯನವರು ಈ ಜೇನುಗೂಡಿಗೆ ಕಲ್ಲು ಒಡೆಯುವಂತಹದ್ದು ಬೇಕಾ ಬೇಡವಾ ಅನ್ನಂತ ಎಚ್ಚರಿಕೆ ಕೆಲಸಗಳನ್ನ ಮಾಡಬೇಕಾಗುತ್ತೆ. ನಿಜಕ್ಕೂ ಮಂಗಳವಾರ ನಡೆಯುವಂತಹ ಈ ಸಭೆ ಎಷ್ಟರ ಮಟ್ಟಿಗೆ ಪರಿಣಾಮವನ್ನು ಬೀಳುತ್ತೆ, ಜೊತೆಗೆ ಈ ST ಸಮುದಾಯದ ಒಂದು ಏನು ಈಗಾಗಲೇ ಒಳಗಡೆ ಶುರುವಾಗ್ತಾ ಇರ್ತಕ್ಕಂಥ ಈ ಏನು ಬೂದಿ ಮುಚ್ಚಿದ ಕೆಂಡದಂತಿರ್ತಕ್ಕಂಥ ಆಕ್ರೋಶ ಬೀದಿಗಳು ಹೋರಾಟ ಮಾಡುವಂತಹ ಮತ್ತೊಂದು ಅಪಾಯವನ್ನ ತಂದೊಡ್ಡುತ್ತಾ, ಅಥವಾ ಸಿದ್ದರಾಮಯ್ಯನವರು ಜಾಣತನದಿಂದ ಈ ಒಂದು ಏನು ಬೂದಿ ಮುಚ್ಚಿದ ಕೆಂಡದಂತಿರ್ತಕ್ಕಂಥ ಬೆಂಕಿಯನ್ನ ಜಾಣತನದಿಂದ ಆರಿಸ್ತಾರ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಇದು ಈ ಹೊತ್ತಿನ ವಿಶೇಷ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ, ಹಾಗೆಯೇ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.